Sir ನಮಸ್ತೆ, ಬಿಗ್ ಬಾಸ್ ನೋಡ್ತೀರಾ ಸರ್?
ನಮ್ ಹಾಂ, ನೋಡ್ತೀವಿ.
ಈ ಸಲ ಬಿಗ್ ಬಾಸ್ ಅಲ್ಲಿ ಹೇಗಿದೆ ಸರ್ ಈ ಸಲ ಬಿಗ್ ಬಾಸ್?
ಹಾಂ, ಓಕೆ, ಪರವಾಗಿಲ್ಲ. ಕಂಟೆಸ್ಟ್ ಎಲ್ಲ ಕಂಟೆಸ್ಟೆಂಟ್ ಎಲ್ಲ ವೆರೈಟಿ ವೆರೈಟಿ ಇದ್ದಾರೆ. ಅದರಲ್ಲಿ ಫೇವ್ರೇಟು Trivikram.
ಓಕೆ
Trivikrama ಮತ್ತು ಇವರು ಶಿಷ್ಯರು, ಅವರಿಬ್ಬರು ಚೆನ್ನಾಗಿ ಆಡ್ತಾ ಇದ್ದಾರೆ.
ಓಕೆ ಇನ್ನು ಹನುಮಂತ್ ಅವ್ರು ಹೇಗೆ ಆಡ್ತಾ ಇದ್ದಾರೆ?
ಹನುಮಂತ ಅವರು ಓಕೆ, ಮುಗ್ಧತೆಯಿಂದ ಆಡ್ತಾ ಇದ್ದಾರೆ ಚೆನ್ನಾಗಿ.
ಹಾಂ ಹಾಂ
ಡೈರೆಕ್ಟ್ ಡೈರೆಕ್ಟ್ ಹೇಳ್ತಾರೆಲ್ಲ, ಪರವಾಗಿಲ್ಲ.
ಹ್ಞೂ ಓಕೆ, ಏಕೆಂದರೆ ಮೂರ್ನಾಲ್ಕು ರಿಯಾಲಿಟಿ ಶೋ ಮಾಡ್ಕೊಂಡು ಬಂದಿದ್ದಾರೆ, ಬಟ್ ಬಿಗ್ ಬಾಸ್ ಮನೇಲಿ ತುಂಬ ಚೆನ್ನಾಗಿ ಆಡ್ತಾರೆ.
ಹಾಂ,
ಆದರೂ ಅಲ್ಲಿರೋ ಕಂಟೆಸ್ಟೆಂಟ್ಗಳು
ಗೋಲ್ಡ್ ಸುರೇಶ್ ಅವ್ರ ಬಗ್ಗೆ ಏನ್ ಹೇಳ್ತೀರಿ ಸರ್?
ಗೋಲ್ಡ್ ಸುರೇಶ್ ಅವರು ಅದೇ, ಅವರು ಚೆನ್ನಾಗಿ ಆಡ್ತಾ ಇಲ್ಲ. ಇರ್ಬೋದು, ಒಂದು ಒಂದು ಎರಡು ವಾರ ಇರ್ಬೋದು ಅಷ್ಟೇ. ಎರಡು ವಾರ.
Trivikram ಫೇವ್ರೇಟ್ ಅಂತ ಹೇಳಿದ್ರೆ ಅಂದ್ರೆ ಯಾವ ಕಾರಣಕ್ಕೆ? ಆಟ ಚೆನ್ನಾಗಿ ಆಡ್ತಾ ಇರ್ತಾರಾ ಅಥವಾ ನಿಮ್ಗೆ ಏನಾರ ಅವರ ಆಕ್ಟಿಂಗು ಅಥವಾ ನಿಮ್ಮ ಸ್ನೇಹಿತರವರು, ಯಾವ ಕಾರಣಕ್ಕೆ ನಿಮ್ಗೆ ಅವ್ರು ಇಷ್ಟ?
ಇಲ್ಲ, ಅವರು ಕಾ ಕಾಮಾಗಿ ಆಡ್ತಾ ಇದ್ದಾರೆ, ಅದನ್ನೇ ಇಷ್ಟ ಆಗುತ್ತೆ ಅವ್ರಿಗೆ.
ಓಕೆ, ನಿಮ್ಮ ಪ್ರಕಾರ ಅವ್ರು ಗೆಲ್ಲಬೇಕು ಅನ್ನೋದು ನಿಮ್ಮ ಅಭಿಪ್ರಾಯ.
ಹೌದು.